ಸ್ವತಃ ಮುಖ್ಯಮಂತ್ರಿಗಳು ತಮ್ಮ ಡೆಲ್ಲಿ ಪ್ರವಾಸವನ್ನು ಬಿಟ್ಟು ನಿಮ್ಮ ಸ್ಕ್ಯಾಂಡಲ್ಗಳೇನಾಗಿದೆ, ವಾಲ್ಮೀಕಿ ಹಗರಣ ಇರ್ಬೋದು, ಮುಡಾ ಹಗರಣ, ಇದನ್ನು ಲೂಟಿ ಮಾಡಿರುವಂಥದ್ದಕ್ಕೆ ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಹೋಗಿದ್ದೀರ. ನೀವು ಆಮೇಲೆ ಕೊಟ್ಕೊಳ್ಳಿ ಎಕ್ಸ್ಪ್ಲನೇಷನ್ನು. ಫಸ್ಟು ನೊಂದಿರೋ ಅಂಥ ಭಾಗಗಳಿಗೆ ಬಂದು ಅಲ್ಲಿ ಪರಿಹಾರ ಕಾರ್ಯ ನಡೀತಾ ಇದೆಯಾ ಅನ್ನೋದನ್ನು ಪರಿಶೀಲನೆಯನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಬೇಕಾಯಿತು. ಅದನ್ನು ಮಾಡಲೇ ಇಲ್ಲ ಸರ್ಕಾರ. ಇಷ್ಟೊಂದು ಪ್ರಾಣಹಾನಿಯಾಗಿದೆ, ಜಾನುವಾರುಗಳಿಗೆ ಸಾವು ನೋವಾಗಿದೆ, ತೋಟಗಳು ಎಲ್ಲ ಬೆಳೆ ಹಾನಿಯಾಗಿದೆ. ಬಾಳೆ ತೋಟ ಇರ್ಬೋದು, ಅಡಿಕೆ ಇರ್ಬೋದು, ಭತ್ತ ಇರ್ಬೋದು, ಕಾಫಿ ಅಂತೂ ಈ ಮಳೆ ಜಾ ಜಾಸ್ತಿಯಾಗಿ ಕೊಳೆತು ಬೀಜಗಳೆಲ್ಲ ಉದುರ್ತಾ ಇದೆ ಕಾಫಿ. ನಾನು ಭೇಟಿ ಮಾಡಿದ್ದೆ ಮೊನ್ನೆ ಹೋಗಿ. ಅಂದರೆ ಉತ್ತರ ಕರ್ನಾಟಕದಲ್ಲಿ ಬೆಳಗಾಂ ಭಾಗದಲ್ಲೂ ಕೂಡ ಪ್ರವಾಹ ಬಂದು ಕೆರೆಕಟ್ಟೆಗಳೆಲ್ಲ ಒಡೆದೋಗಿದೆ, ಬೆಳೆ ಹಾನಿಯಾಗಿದೆ ಬೆಳಗಾಮಲ್ಲೂ ಕೂಡ, ರಾಯಚೂರಲ್ಲಾಗಿದೆ, ಯಾದಗಿರಿಯಲ್ಲಾಗಿದೆ. ಈ ಥರ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಮಳೆ ಹಾನಿಯಾಗಿದೆ ಆಲ್ಮೋಸ್ಟ್ ಆಲ್. ಅದರಲ್ಲೂ ಕೋಸ್ಟಲ್ ಬೆಲ್ಟಲ್ಲಂತೂ ಜಾಸ್ತಿ ಆಗಿದೆ. ಮಲೆನಾಡು ಪ್ರದೇಶದಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಗ್ತಾಯಿದೆ. ಇವತ್ತು ಕೂಡ ಚಾರ್ಮುಡಿ ಘಾಟಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ ಆಗಿ ಕಾರುಗಳೆಲ್ಲ ಕಜುಮಾಗಿರೋದು ಕಾಣಿಸ್ತಾ ಇದೆ ಎಲ್ಲ. ಇದನ್ನು ರಾಜ್ಯ ಸರ್ಕಾರ ಒಂದು ಸಮರೋಪಾದಿಯಲ್ಲಿ ಟೀಮ್ ಮಾಡಬೇಕಾಯಿತು. ಮತ್ತು ಎಲ್ಲೆಲ್ಲಿ ಈ ಥರ ಅನಾಹುತ ಆಗಿದೆ ಅಲ್ಲಿ ತಾಲೂಕಲ್ಲಿ ಅಲ್ಲಿನ ಎಮ್ ಎಲ್ ಎಗಳೇನಿದ್ದಾರೆ, ಯಾವುದೇ ಪಾರ್ಟಿ ಎಮ್ ಎಲ್ ಎ ಇರಲಿ, ಆ ಎಮ್ ಎಲ್ ಎಗಳ ನೇತೃತ್ವದಲ್ಲಿ ಒಂದು ಟಾಸ್ಕ್ ಫೋರ್ಸ್ ಮಾಡಬೇಕಾಯಿತು. ಟಾಸ್ಕ್ ಫೋರ್ಸ್ ಮಾಡಿ ಅದಕ್ಕೆ ಹಣ ಬಿಡುಗಡೆ ಮಾಡಿ ಇಮಿಡಿಯೇಟಾಗಿ ರೋಡ್ಗಳು ಕೆಲವುಗಳೆಲ್ಲ ಕೊಚ್ಕೊಂಡೋಗಿದೆ, ಮೋರಿಗಳು ಕೊಚ್ಕೊಂಡೋಗಿದೆ, ಮನೆಗಳು ಬಿದ್ದೋಗಿದೆ. ಇದನ್ನೆಲ್ಲ ಸಮರೋಪಾದಿಯಲ್ಲಿ ಕಟ್ಟುವಂಥದ್ದಕ್ಕೆ ಅವರು ಎಲ್ಲ ಎಮ್ ಎಲ್ ಎಗಳಿಗೂ ಅಟ್ಲೀಸ್ಟು ಒಂದೊಂದು ಐದೈದು ಕೋಟಿ ರೂಪಾಯಿ ಆದರೂ ಬಿಡುಗಡೆ ಮಾಡಬೇಕಾಗಿತ್ತು. ಐದೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರೆ ಅಟ್ಲೀಸ್ಟ್ ಟೆಂಪ್ರವರಿ ಒಂದು ರೋಡ್ ಮಾಡುವಂಥದ್ದು, ಟೆಂಪ್ರವರಿ ಅವರಿಗೆ ಶೆಲ್ಟ್ರ್ ಕೊಡುವಂಥದ್ದು, ಅವರಿಗೆ ಊಟ ಉಪಚಾರ ಮಾಡುವಂಥದ್ದು, ಅವರಿಗೆ ಮೆಡಿಸನ್ ವ್ಯವಸ್ಥೆ ಮಾಡುವಂಥದ್ದು, ಇದೆಲ್ಲನೂ ಕೂಡ ಮಾಡೋಕ್ಕೆ ಟಾಸ್ಕ್ ಫೋರ್ಸನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ನಾನು ಮಾಡ್ತಾಯಿದ್ದೀನಿ. ನಾವು ಕೂಡ ನಮ್ಮ ನಾನು ಕೂಡ ಎಲ್ಲ ಕಡೆ ಪ್ರವಾಸ ಮಾಡ್ತಾಯಿದ್ದೀನಿ. ನಮ್ಮ ಪಾರ್ಟಿ ಬಿ ಜೆ ಪಿಯಿಂದನೂ ಕೂಡ ತಂಡಗಳನ್ನು ಮಾಡಿಕೊಂಡು ಅಶ್ವಥ್ ನಾರಾಯಣ ಅವರು ಇರ್ಬೋದು, ಜ್ಞಾನೇಂದ್ರ, ಈ ಥರದ ಎಲ್ಲರೂ ತಂಡ ಮಾಡಿಕೊಂಡು ನಾರಾಯಣ ಸ್ವಾಮಿಯವರು ರಾಜ್ಯಾಧ್ಯಕ್ಷರು, ಅವ್ರು ಡೆಲ್ಲಿಗೆ ಹೋಗಿದ್ದಾರೆ, ಪ್ರವಾಸ ಮಾಡ್ತಾಯಿದ್ದೀರಿ.
ರಾಜ್ಯಾಧ್ಯಕ್ಷ.
ನಮ್ಮ ದೃಷ್ಟಿ ಇರುವಂಥದ್ದು ಏನು ತಪ್ಪುಗಳಾಗಿದೆ ಅದನ್ನು ನಾವು ಸರ್ಕಾರದ ಗಮನಕ್ಕೆ ತರ್ತೀರಿ. ಸರ್ಕಾರ ಅದನ್ನ ಕೂಡಲೇ ಪರಿಹಾರ ಮಾಡಬೇಕು. ಆ ಕೆಲಸವನ್ನು ಸರ್ಕಾರ ಮಾಡಬೇಕು. ನಾವು ವಿರೋಧ ಪಕ್ಷವಾಗಿ ಏನು ತಪ್ಪುಗಳಾಗ್ತಾ ಇದೆ, ಜನರ ಸಂಕಷ್ಟ ಏನು, ಜನರ ನೋವೇನು, ಅದನ್ನು ಸರ್ಕಾರಕ್ಕೆ ಮುಟ್ಟಿಸ್ತಾ ಇದ್ದೀರಿ. ನಾನು ಇದಾದ ಮೇಲೆ ನಾನು ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೂ ಪತ್ರ ಬರಿತೀನಿ. ಎಲ್ಲವನ್ನು ಮನೆ ಕಟ್ಟುವಂಥದ್ದಕ್ಕೆ ಐದು ಲಕ್ಷ ಕೊಡಬೇಕು, ಪರಿಹಾರ ಕೊಡಬೇಕು, ಮೊನ್ನೆ ಅನಾಥರೈಸ್ ಮನೆಗಳು ಬಿದ್ದಿದ್ರೆ ಅದಕ್ಕೂ ಪರಿಹಾರ ಕೊಡಬೇಕು.
ಬೆಳೆ ಹಾನಿಗೆ ಪರಿಹಾರ ಕೊಡಬೇಕು. ಇದೆಲ್ಲವನ್ನ ಪತ್ರವನ್ನು ನಾನು ಬರೆಯೋನಿದ್ದೀರಿ ನಮ್ಮ ಚೀಫ್ ಸೆಕ್ರೆಟರಿ ಅವರಿಗೆ. ನಾನು ಮಾಧ್ಯಮದ ಮುಖಾಂತರನೂ ಕೂಡ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಕೂಡಲೇ ಸಮರೋಪಾದಿಯಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅನ್ನೋದು ನನ್ನ ಆಗ್ರಹವನ್ನು ತಿಳಿಸ್ತಾ ಇದ್ದೀನಿ.